That's it, ready? Yeah, thank you. Uh, put your leg up, up there. Mister Raghu, come in. ಏನ್ ಕಿಟಿ, ಮದುವೆ ಆದ್ಮೇಲೆ ಸಖತ್ ಗ್ಲಾಮರ್ ಬಂದ್ಬಿಟ್ಟಿದೆ. ಫಸ್ಟ್ ನೈಟ್ ಮಜವಾಗಿತ್ತಾ?
ಇಲ್ಲಮ್ಮ,
ತಿರುಗಿ ಹಳೆ ರಾಗನೇ ಆಡ್ತಾ ಇದೆಯಲ್ಲೋ, ಯಾಕೋ?
ನನ್ನ ಹೆಂಡತಿ ನನ್ನ ಹತ್ರನೇ ಬರ್ತಾ ಇಲ್ಲಮ್ಮ.
ನೀನ್ ಹೇಳೋದ್ ನೋಡಿದ್ರೆ ನಿನ್ ಮಿಸ್ಸಸ್ಗೆ ಸೆಕ್ಸ್ ಫೀಲಿಂಗೇ ಇಲ್ಲ ಅನ್ನೋ ಹಂಗೆ ಡೌಟ್ ಬರ್ತಾ ಇದೆಯಲ್ಲೋ. ಏನ್ ಓದಿಯಾರ ನಿನ್ ಮಿಸ್ಸಸ್ಸು?
ಗದುಗಿನ ಭಾರತ, ತೆನ್ನಾಲೆ ರಾಮಕೃಷ್ಣ, ಸೋಮೇಶ್ವರ ಶತಕ ಇವನ್ನೆಲ್ಲ ರಾಗವ ಓದ್ತಾ ಇರ್ತಾಳೆ ಮನೆಯಲ್ಲಿ.
ಮದುವೆ ಆಗಿ ಇದೆಲ್ಲ ಓದ್ತಾ ಇದ್ರೆ ಸೆಕ್ಸ್ ಫೀಲಿಂಗ್ ಬರುತ್ತಾ? ಇರೋದು ಹೋಗುತ್ತೆ ಅಷ್ಟೇ. ಓಲೆ, ನಿನ್ ಬೆಡ್ರೂಮ್ ಹೇಗಿದೆ?
ಬೆಡ್ರೂಮಾ? ಪೂರ್ವಕ್ ಬಾಗ್ಲು, ದಕ್ಷಿಣಕ್ಕೊಂದ್ ಕಿಟಕಿ.
ಎತ್ತು ಕಿಟಕಿ ಬಾಗಲಲ್ವೋ ಬೆಪ್ಪ, ಫೋಟೋ ಕ್ಯಾಲೆಂಡರ್ ಏನೇನಿದೆ ಅಂದೆ.
ಹ ಹ ಫೋಟೋನಾ? ಅದೇ ತಿರುಪತಿ ವೆಂಕಟೇಶ್ವರ, ಮಲೆ ಮಹದೇಶ್ವರ, ನಂಜನಗೂಡು ನಂಜುಂಡೇಶ್ವರ.
ಇಂಥದ್ದೆಲ್ಲ ಬೆಡ್ರೂಮ್ ಅಲ್ಲಿ ಹಾಕಿದ್ರೆ ನಡೆಯುತ್ತೇನೋ? ನೋಡು, ನಾನೊಂದಿಷ್ಟು ಪೋಸ್ಟರ್ಸು ಪೇಂಟಿಂಗ್ಸು ಎಲ್ಲ ಕೊಡ್ತೀನಿ ಅಂತ ತಗೊಂಡು ಬೆಡ್ರೂಮ್ ಅಲ್ಲಿ ಹಾಕು.
ಹ್ಮ್.
ಹ್ಮ್ ರೀ ರೀ ರೀ
ಲಕ್ಷ್ಮೀ, ಈ ಬುಕ್ಸ್ಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ಲ?
ಹ್ಮ್, ಬಹಳ ಚೆನ್ನಾಗಿದೆ.
ಇದನ್ನೆಲ್ಲ ನೋಡ್ತಿದ್ರೆ ಏನೋ ಒಂಥರ ಆಗುತ್ತಲ್ಲ.
ಹ್ಮ್,
ನೋಡು, ಇದು ಗ್ಲಾಮರ್ ಬುಕ್, ಇದರಲ್ಲಿ ಒಳ್ಳೊಳ್ಳೆ ಫೋಟೋಗಳಿವೆ.
ಆಹಾ,
ನೀನು ಇದೇ ರೀತಿ ಡ್ರೆಸ್ ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿ ಗೊತ್ತಾ?
ಹೌದಾ?
ಹ್ಮ್, ಈ ಪುಸ್ತಕಗಳನ್ನೆಲ್ಲ ಓದಿದ್ರೆ ಇನ್ನೂ ಏನೇನೋ ಆಗ್ಬಿಡುತ್ತೆ.
ಹ್ಮ್
ಓದ್ ನೋಡು.
ಹ್ಮ್
ಹ್ಮ್,
ನಿಮ್ಮ ಹೇಳೋರ್ ಕೇಳೋರು ಯಾರು ಇಲ್ಲ ನಿಮಗೆ. ಇದನ್ನೆಲ್ಲ ಮನೇಲಿ ತಂದಿರ್ತಾರಾ?
ಮನೆಯಲ್ಲಲ್ದೆ ಇನ್ನೇನು ಆಫೀಸಲ್ಲಿ ಇಟ್ಕೋತಾರ?
ಎಲ್ಲಾದ್ರೂ ಇಟ್ಕೊಳ್ಳಿ.
ಹ
ಈ ಕ್ಷಣನೇ ಇದನ್ನೆಲ್ಲ ತೆಗೆದೆಸ್ತ್ರೆ ಸರಿ, ಇಲ್ದೇ ಇದ್ರೆ ನಾನು ಈ ಮನೇಲೇ ಇರೋದಿಲ್ಲ.
ಹ
ಅನಿಷ್ಟ, ದರಿದ್ರ.
ಲೋ ರಮೇಶ, ಏನೋ ಆಗುತ್ತಂತಿದ್ರೆ ಇಲ್ಲಿ ಬೇರೆ ಏನೇನೋ ಆಗೋಯ್ತಲ್ಲೋ. ಲೋ ರಮೇಶ, ಓ
ಓ ಬಾರೋ, ಗುಡ್ ಮಾರ್ನಿಂಗ್. ಏನಿವತ್ತು ಈ ಕಡೆ?
ಮನೇಲಿ ಬೇಜಾರಾಗ್ಬಿಟ್ಟು ಆಫೀಸಿಗೆ ನಿನ್ ಜೊತೆಲೇ ಹೊಟ್ಬೇಡ ಅಂತ ಬಂದ್ಬಿಟ್ಟೆ.
ಮನೇಲಿ ಬೇಜಾರ?
ಹ್ಮ್,
ಹೌದು, ನಾನು ಕೊಟ್ಟ ಐಡಿಯಾ ನಿನ್ನೆ ರಾತ್ರಿ ಹೇಗೆ ವರ್ಕ್ ಮಾಡ್ತು?
ಟುಸ್ ಎಲ್ಲ ಉಲ್ಟಾಗೋಯ್ತು. ನೀನ್ ಹೇಳ್ದಂಗೆ ಮಾಡ್ದೆ, ಆದ್ರೆ ಅದನ್ನ ನೋಡಿ ನನ್ನ ಹೆಂಡತಿ ಸೆಕ್ಸ್ ಫೀಲಿಂಗ್ ಬರೋ ಬದಲು ಚಂಡಿ ಅವತಾರ ತಾಳಿ ಆ ಪುಸ್ತಕದಲ್ಲೇ ನಾನು ಹೊಡೆದು ಸಿಟ್ ಮಾಡ್ಕೊಂಡು ಹೊರಟೋದ್ಲು.
ಬೇಜಾರು ಮಾಡ್ಕೋಬೇಡಮ್ಮ, ಟ್ರೈ ಮಾಡ್ತಾನೇ ಇರ್ಬೇಕು. ಈಗ ಇನ್ನೊಂದು ಐಡಿಯಾ ಹೇಳ್ತೀನಿ. ನಿನ್ನ ಹೆಂಡತಿ ತುಂಬಾ ಆರ್ಥೋಡಾಕ್ಸ್. ಯಾವ್ದಾದ್ರು ಪುಣ್ಯಕ್ಷೇತ್ರಕ್ಕೆ ಹೋಗೋಣ ಅಂತ ಹೇಳಿ ಬೇರೆ ಊರಿಗೆ ಕರ್ಕೊಂಡೋಗು. ಸ್ಥಳ ಮಹಿಮೆ ಅಂತ ಏನಾದ್ರೂ ಬೊಗಳಿ ಆ ಸ್ಥಳದಲ್ಲಿ ಗಂಡ ಹೆಂಡತಿರಿಬ್ರು ಸೇರಿದ್ರೆ ಪುಣ್ಯ ಅಂತ ಹೇಳಿ ಟ್ರೈ ಮಾಡು. ಅಲ್ಲಿಗಾದ್ರೆ ಅವ್ರ ಅಪ್ಪನ ಮಾತು ಜ್ಞಾಪಿಸೋ ಗಿಳಿನೂ ಬರಲ್ಲ, ಆಗೋದಿಲ್ಲ ಅನ್ನೋದಕ್ಕೆ ನಿನ್ನ ಹೆಂಡತಿ ಮನಸ್ಸೂ ಒಪ್ಪಲ್ಲ.
ಸರಿ, ಅದನ್ನು ಒಂದ್ ನೋಡೋಣ.
ಹಾ, ಇವತ್ತೇನಾದ್ರು ಸಬೂಬ್ ಹುಡುಕಿ ರಜಾ ಗುಜರಾಯಿಸು.
ಹ್ಮ್
ಅಲ್ಲ ರೀ, ದೇವ್ರ ಸ್ಥಳ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದು ಇಲ್ಲಿ ಬರೀ ಪಾರ್ಕು ಹಾಳು ಮೂಳು ತೋರಿಸ್ತಾ ಇದ್ದೀರಲ್ಲ.
ಹಾ, ದೇವ್ರ ಸ್ಥಳ ಇಲ್ಲಿಂದ ದೂರ ಇದೆ ಅಂತೆ. ಇವತ್ ರಾತ್ರಿ ಇಲ್ಲೇ ರೂಮಲ್ಲಿ ಮಲಗಿದ್ದು ನಾಳೆ ಬೆಳಿಗ್ಗೆ ಎದ್ದು ಹೋಗೋಣ.
ನಾನೆಲ್ಲ ಕೇಳಿ ವಿಚಾರಿಸ್ದೆ, ಇಲ್ಲೆಲ್ಲೂ ದೇವ್ರ ಸ್ಥಳನೇ ಇಲ್ವಂತೆ. ಇನ್ನಿಲ್ ರೂಮಲ್ಲಿ ಬೇರೆ ಇರ್ಬೇಕಾ?
ಅಯ್ಯೋ, ಆ ದೇವ್ರ ದಿಂಡ್ರನ್ನೆಲ್ಲ ಒಂದ್ ಸ್ವಲ್ಪ ಹೊತ್ತು ಮರೀತೀಯಾ? ನೋಡು, ನಿನ್ಗೇನ್ ಬೇಕು?
ನನ್ಗೆಂಥದ್ದು ಬೇಡ, ನಡೀರಿ ಮೊದ್ಲು ಊರ್ಗ್ ಹೋಗೋಣ.
ಹೋಗೋಣ ಬಾ. ನೋಡು, ಇವೆಲ್ಲ ಎಷ್ಟು ಚೆನ್ನಾಗಿದೆ. ಆಹಾ,
Thank you.
How
Two thousand sir.
Excuse me, your sweet name? ಅಲ್ಲ, ನೀವೆಷ್ಟು ಸುಂದರವಾಗಿದ್ದೀರಲ್ಲ, ಅದಕ್ಕೆ ಕೇಳಿದೆ. ನಾನು ಇಂಡಿಯಾ ದೇಶದ ಒಂದು ಭಾರಿ ಅಡ್ವರ್ಟೈಸಿಂಗ್ ಏಜೆನ್ಸಿ ಪ್ರೊಪ್ರೈಟರ್. ಬೇಕಾದ್ರೆ ನಿಮ್ಮನ್ನ ಭರ್ಜರಿ ಮಾಡೆಲ್ ಮಾಡಬಲ್ಲೆ, ಏನಂತೀರಾ? ಏನು ಬಿಸ್ಕಿಟ್ಟೆ, ಆಫೀಸ್ಗೆ ಹುಷಾರಿಲ್ಲ ಅಂತ ರಜಾ ಹಾಕ್ಬಿಟ್ಟು ಇಲ್ಲೇನೇ ಮಾಡ್ತಾ ಇದ್ದೀರಾ?
ಅದು ಅದು ಅದು
ಮಿಸ್ಟರ್ ಕಿಟ್ಟಿ, ಇವಳನ್ನ ಒಳ್ಳೆ ಮಾಡೆಲ್ ಮಾಡ್ಬೋದಲ್ವಾ? ಏನ್ ಫಿಗರ್ ರೀ.
ಅವಳನ್ನ ಹೆಂಡತಿ ಸರ್, ಲಕ್ಷ್ಮಿ. ಇವ್ರು ನಮ್ ಬಾಸ್.
ನಮಸ್ಕಾರ ಅಮ್ಮ.
ಅದೇನ್ ಸರ್ ನೀವಿಲ್ಲಿ? ನಮ್ಮ ಆಫೀಸಿಗೆ ಮಾಡ್ಲಾಬೇಕು ಅಂತ ಬರ್ತಿದ್ಲಲ್ಲ ಆ ಹುಡುಗಿ, ಅವಳನ್ನ ಇಲ್ಲೇ ನೋಡ್ದೆ. ನಾನು ಆಗ್ಲೇ ಅನ್ಕೊಂಡೆ ನೀವು ಬಂದಿರ್ತೀರಿ ಅಂತ.
ಆಶಾ ಎಲ್ಲೋದು?
ಓ, ಆಶನಾ ಅಲ್ಲಿ
ಬಾಯ್ ಕಿಟ್ಟಿ.
ಕಚ್ಚಡ. ಲಕ್ಷ್ಮಿ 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 ಲಕ್ಷ್ಮಿ.
ನೋಡಿ, ನೀವು ನಿಮ್ ಬಾಸು ಎಲ್ಲ ಒಂದೇ. ಏನಾದ್ರೂ ನಾನಿಲ್ಲಿ ಒಂದ್ ನಿಮಿಷನೂ ಇರಲ್ಲ. ನೀವು ಬೇಕಾದ್ರೆ ಬನ್ನಿ, ಬಿಟ್ರೆ ಬಿಡಿ.
ಅಯ್ಯೋ ನನ್ ಕರ್ಮ.
ಅಷ್ಟೆಲ್ಲ ಖರ್ಚು ಮಾಡಿ ಅಷ್ಟು ದೂರ ಕರ್ಕೊಂಡು ಹೋದ್ರು ನನ್ನ ಪ್ರಯತ್ನ ಎಲ್ಲ ವ್ಯರ್ಥವಾಗೋಯ್ತು. ಸುಳ್ಳು ಹೇಳಿ ರಜಾ ತಗೊಂಡಿದ್ದಕ್ಕೆ ಈ ನನ್ ಮಗ ಬಾಸ್ ಕೈ ಬೇರೆ ಸಿಕ್ಬಿದ್ದೆ.
ಬಾಸು ಅಲ್ಯಾಕೆ ಬಂದಿದ್ನ ಇವನು?
ಇನ್ಯಾಕೆ, ಯಾವ್ದೋ ಹುಡುಗಿನ ಕರ್ಕೊಂಡ್ ಬಂದಿದ್ದ, ಅದೇ ಎಡವಟ್ಟಾಗಿದ್ದು. ಅದನ್ನ ನೋಡಿ ನನ್ನ ಹೆಂಡತಿ ನೀವು ಗಂಡಸೆಲ್ಲ ಒಂದೇ ಜಾತಿ ಅಂತ ಬೈದು ನನ್ನ ಜೊತೆ ಮಾತಾಡೋದನ್ನ ಬಿಟ್ಟು ಮುನ್ಸ್ಕೊಂಡು ಕೂತಿದ್ದಾಳೆ.
ಹಾಗಾದ್ರೆ ನೀನು ಮಾತಾಡಿಸ್ಬೇಡ. ಮನೆಗೆ ಹೋದಾಗ ನಿನ್ ಹೆಂಡತಿನ ಮುಟ್ಲೂ ಬೇಡ. ಅವಳಾಗೆ ಹತ್ರ ಬಂದ್ರು ನೀನಾಗೆ ದೂರ ದೂರ ಹೋಗ್ತಾ ಇರು. ಏಯ್, ನಿನಗಾಗೊಂದು ಔಷಧಿ ತಂದಿದ್ದೀನಿ, ಇದೊಂಥರ ಪುಡಿ
ಹುಡಿನ ಇದ್ಯಾತಕ್ಕ?
ತಗೊಳ್ಳು, ಇದು ಸಖತ್ ಪವರ್ಫುಲ್. ನಿನ್ ಹೆಂಡತಿಗ್ ಗೊತ್ತಾಗದೆ ಇರೋ ಹಾಗೆ ಹಾಲ್ನಲ್ಲಿ ಬೆರೆಸ್ಬಿಟ್ಟು ಕುಡಿಸ್ಬಿಡು. ಬರೀ ಹತ್ತೇ ನಿಮಿಷ ಅಷ್ಟೇ. ಏನ್ ಟೆಂಪ್ಟ್ ಮಾಡುತ್ತೆ ಗೊತ್ತಾ ಮಗನೇ? ನೀನ್ ಎಲ್ಲೇ ಇದ್ರು ನಿನ್ ಹೆಂಡತಿನೇ ನಿನ್ನ ಎಳ್ಕೊಂಡು ರೇಪ್ ಮಾಡ್ಬಿಡ್ತಾಳೆ. ಈ ಸಲ ಮಾತ್ರ ನಿನ್ ಕೇಸ್ ಗ್ಯಾರಂಟಿ ಸಕ್ಸಸ್.
ಚಿಕ್ಕ ತಾಯಿಯ ಆಜ್ಞೆಯಂತೆ ಶ್ರೀರಾಮಚಂದ್ರನು ತನ್ನ ಪತ್ನಿ ಸೀತೆಯನ್ನು ಕರೆದುಕೊಂಡು ಕಾಡಿಗೆ ಹೋಗಲು ನಿರ್ಧರಿಸಿರುವುದು.
ಕಮಲಾಕುಚ ಚೂಚುಕ ಕುಂಕುಮತೋ ನಿಯತಾರುಣ ತಾತುಲ ನೀಲತನೋ, ಕಮಲಾಕುಚ ಚೂಚುಕ ಕುಂಕುಮತೋ ನಿಯತಾರುಣ ತಾತುಲ ನೀಲತನೋ.
ಹ್ಮ್, ಏನ್ರಿ ಇದು ಅವತಾರ? ಎಲ್ಲಿ ಹೋಗಿದ್ರಿ?
ಅನ್ ನೋಡಿದ್ರೆ ಗೊತ್ತಾಗಲ್ವಾ? ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ದೆ.
ಹಣೆಯಲ್ಲಿ ನಾಮ ಬೇರೆ ಇದೆ,
ಆಗ ನಿನ್ನ ಅಪ್ಪ ಹಾಕಿದ್ದ, ಈಗ ನಾನೇ ಹಾಕೊಂಡಿದ್ದೀನಿ.
ಕಿವಿಗೆ ಹೂವು ಇಟ್ಕೊಂಡಿದ್ದೀರಿ.
ನಿನ್ ಮದ್ವೆ ಆದಾಗಲೇ ಇಟ್ಕೋಬೇಕಿತ್ತು, ಈಗ ಸ್ವಲ್ಪ ತಡವಾಗಿ ಇಟ್ಕೊಂಡಿದ್ದೀನಿ.
ಇದೆಲ್ಲ ಯಾರ್ರೀ ಹೇಳ್ಕೊಟ್ರು ನಿಮ್ಗೆ?
ಒಬ್ರು ಸಿಕ್ಕಿದ್ದಾರೆ ಜಗದ್ಗುರುಗಳು, ಅವರಿಂದ ದುರ್ಬೋಧನೆ ಅಲ್ಲಲ್ಲ ಗುರುಬೋಧನೆ ತಗೋತಾ ಇದ್ದೀನಿ.
ಸದ್ಯ ಈಗ್ಲಾದ್ರೂ ಬುದ್ಧಿ ಬಂತಲ್ಲ.
ನಿನ್ ಕಟ್ಕೊಂಡ್ಮೇಲೆ ಬರ್ದೇ ಇರುತ್ತಾ? ಇನ್ಮೇಲೆ ಇಪ್ಪತ್ನಾಲ್ಕು ಗಂಟೆನೂ ಬರೇ ಪೂಜೆ ಪಾರಾಯಣ ಉಪವಾಸ. ನೀ ಋಷಿ ಪಂಚಮಿ ಮಾಡ್ಕೋ, ನಾ ಏಕಾದಶಿ ವ್ರತ ಮಾಡ್ತೀನಿ. ಇಬ್ರು ಸಾಯಂಕಾಲ ಒಟ್ಟಿ ಕೂತ್ಕೊಂಡು ಭಜನೆ ಮಾಡೋಣ.
ತುಳಸಿ, ಊಟಕ್ಕೆ ರೆಡಿ ಮಾಡು.
ಹೂನ್ರಿ.
ಸರಿ ಬನ್ನಿ, ಕೈಕಾಲ್ ಮುಖ ತೊಳ್ಕೊಳ್ಳಿ, ಊಟ ಮಾಡೋಣ.
ನನಗ್ ಬೇಡ, ನೀನ್ ಮಾಡ್ಕೋ.
ನೀವು ಮಾಡ್ದೆ ನಾನ್ ಹೇಗ್ರಿ ಊಟ ಮಾಡೋದು?
ಸರಿ, ನಾನ್ ಹಾಲು ಕುಡಿತೀನಿ, ನೀನು ಕುಡಿತೀಯ ತಾನೆ?
ಹ್ಮ್,
ಇವತ್ ಗುರುವಾರ ಒಪ್ಪತ್ತು ಉಪವಾಸ ಮಾಡೋಣ.
ನಾನ್ ಹಾಲ್ ಕಾಯಿಸ್ತೀನಿ. ಆ ರೀ, ಇವತ್ ರಾತ್ರಿ ಮಹಾಭಾರತ ಪಾರಾಯಣ ಮಾಡೋಣವಾ?
ಹ, ಇನ್ನೇನ್ ಕೆಲ್ಸ, ತಂಬೂರಿ ತಬ್ಲನ ತಗೊಂಡ್ಬರ್ತೀನಿ.
ಅಯ್ಯಯ್ಯೋ, ಸಕ್ಕರೆ ತರ್ತೀನಿ.
ಹಾ ಹಾ ಕುಡಿ.
ಹ್ಮ್,
ಇವಳು ಕುಣಿತಾ ಇದ್ದಾಳಲ್ಲ, ಇದೇನಪ್ಪ ವಿಚಿತ್ರ?
ವಿಚಿತ್ರ ಎಂಥದ್ರಿ, ಕುಡ್ದು ಹೆಚ್ಚಾಗಿ ಕುಣಿತಾ ಇದ್ರೆ ನೋಡ್ತಾ ನಿಂತಿದ್ದೀರಲ್ಲ, ನಡೀರಿ ಒಳಗೆ.
ಹ, ನೀನ್ ಕುಡಿಲಿಲ್ವಾ?
ಅಯ್ಯೋ ದೇವ್ರೇ, ನಾನ್ ಕುಡಿಯೋದಾ?
ಹ,
ತಲೆಗೆಲೆ ಕೆಟ್ಟಿದ್ಯೇನ್ರಿ ನಿಮ್ಗೆ?
ಅಲ್ಲ ಕಣೆ, ಹಾಲ್ ನೀನ್ ಕುಡಿದ್ರೆ ಅವಳು ಕುಣಿತಾ ಇದ್ದಾಳಲ್ಲ.
ನಾನ್ ಯಾಕ್ರಿ ಕುಡಿಲಿ ಆ ಪುಡಿ ಹಾಕಿರೋ ಹಾಲ್ನ?
ಹ, ಪುಡಿ ಏನ್ ಪುಡಿ?
ನಿಮ್ಮ ಆಟ ಎಲ್ಲ ನನ್ನ ಹತ್ರ ನಡೆಯಲ್ಲ, ಬನ್ನಿ ಸುಮ್ನೆ.
ಅದನ್ನ ಯಾರ ನಿಂಗೆ ಹೇಳಿದ್ದು?
ನೀನ್ ಬೇರೆ ಇದೆಯಲ್ಲ ನನ್ ಗ್ರಾಚಾರಕ್ಕೆ.
ಏನಮ್ಮ ಕಿಟಿ, ಹೇಗಿದ್ಯಾ?
ಹ್ಮ್
ಹೆಂಗೆ ನಮ್ ಪುಡಿ ಹೆಂಗ್ ಕೆಲ್ಸ ಮಾಡ್ತು?
ಮಾಡ್ತಮ್ಮ, ಆದ್ರೆ ಸ್ವಲ್ಪ ಅದ್ರಲ್ಲಿ ಮಿಸ್ ಆಗೋಯ್ತು.
ಮಿಸ್ಸು ಯಾಕಮ್ಮ? ಹಾಲಲ್ಲಿ ಹಾಕೋ ಬದಲು ನೀರಲ್ಲಿ ಹಾಕ್ಬಿಟ್ಟಿಯಾ?
ನಾನೇನೋ ಹಾಲಲ್ಲೇ ಹಾಕಿದ್ದೆ, ಆದ್ರೆ ನನ್ನ ಹೆಂಡತಿ ಕುಡಿಯೋ ಬದಲು ಆ ದಡಿನ ಹೆಂಡತಿ ಕುಡಿದ್ಬಿಟ್ಟು ಅಲ್ಲಿ ವರ್ಕ್ ಆಯ್ತು. ಏನ್ ಮಾಡೋದು, ಅವನಿಗಿತ್ತು ಯೋಗ.
ಅಯ್ಯೋ ತಗಡ್ ನನ್ನ ಮಗನೇ, ನನ್ನ ಲೈಫಲ್ಲಿ ಒಂದ್ ಐಡಿಯಾನು ಫೇಲ್ ಆಗಿರ್ಲಿಲ್ಲ, ನಿನ್ ಕೇಸಲ್ಲಿ ಎಲ್ಲಾ ಫೇಲ್ಯೂರ್.
ಏನ್ ಮಾಡೋದು, ಬ್ಯಾಡ್ ಲಕ್ಕು. ನಾನಂತೂ ತೀರಾ ಡೆಸ್ಪರೇಟ್ ಆಗ್ಬಿಟ್ಟು ಹಾಳಾದಿಲ್ಲಾದ್ರೆ ಆಕ್ಸಿಡೆಂಟ್ ಆಗಾದ್ರ ಸಾಯ್ಬಾರ್ದ ಅನ್ಸ್ಬಿಟ್ಟಿದೆ.
ಹೌದಾ?
ಸಮೇ ಕಾಸಿ ಸಮೇ ಕೊಡ ಕಾಸು ಕೊಡ.
ಓ ನೀನ್ ಬೇರೆ.
ಅಯ್ಯಯ್ಯೋ, ಯಾಮ್ ಸಮೆ ನೀನು ಕಡ್ಡಿ ಪುಡಿ ಕಾಸು ಅಡಗಬೇಕು ಅಂತ ಬಂದ್ರೆ ಇಟ್ಲೇ ಬಿಟ್ವೆ.
ಏಯ್ ಕಡ್ಡಿ ಪುಡಿಗೆ ನಾನ್ ಕಾಸು ಕೊಡ್ತೀನಿ, ಹೋಗೋಗು. ಹೇ ಕೊಡ್ತೀನಿ ಹೋಗು.
ನೀನೇ ಕೊಡು ಸಮೆ. ಅಯ್ಯ ಹ್ಮ್.
ಏ ಕಿಟ್ಟಿ, ಬೈಕೋಬೇಡಮ್ಮ, ನಿಂದೆಲ್ಲ ಉಲ್ಟಾ ಕೇಸು. ಒಳ್ಳೇದ್ ಮಾಡಕ್ ಹೋದ್ರೆ ಕೆಟ್ಟದಾಗುತ್ತೆ. ಈಗ ಕೆಟ್ಟದಾಗಿದೆ, ಗ್ಯಾರಂಟಿ ಒಳ್ಳೇದಾಗುತ್ತೆ. ಹಾ.
ಯಾರು?
ಏ ನಾನು ಕಣೆ,
ಏನ್ರಿ ಇದು? ಏನಾಯ್ತು?
ಆಕ್ಸಿಡೆಂಟ್ ಆಯ್ತು.
ಆಕ್ಸಿಡೆಂಟಾ? ಏನ್ರಿ ಇದು ಅನಾಹುತ?
ನಿಧಾನ.
ಮೆಲ್ಗೆ ಮೆಲ್ಗೆ.
ಓ
ಅಯ್ಯೋ ತುಳಸಿ, ಹೋಗ್ ಬಿಸ್ನೀರ್ ತಗೊಂಡ್ ಬಾ. ಹ್ಞೂ ಮಲ್ಗೆರಿ. ಅಯ್ಯೋ ಛೇ, ಏನ್ ಮಾಡ್ಕೊಂಡ್ ಬಂದಿದ್ದೀರಿ?
ಎಲ್ಲ ನಿನ್ನಿಂದ್ಲೆ. ನೀ ನನ್ ಸರಿಯಾಗಿ ನೋಡ್ಕೊಳ್ದೆ ಮನ್ಸ್ ಕೆಟ್ಟೋಗಿ ಯಾವ್ದೋ ಯೋಚನೆಯಲ್ಲಿ ಹೋಗ್ತಾ ಇದ್ದೆ, ಆಕ್ಸಿಡೆಂಟ್ ಆಗೋಯ್ತು. ನೀ ನನ್ನನ್ನ ಚೆನ್ನಾಗಿ ನೋಡ್ಕೊಂಡಿದ್ರೆ ಹೀಗಾಕಾಗ್ತಾ ಇತ್ತು.
ಏನು, ನಾನ್ ನಿಮ್ಮನ್ ಚೆನ್ನಾಗಿ ನೋಡ್ಕೋತಾ ಇಲ್ವಾ?
ಹ್ಮ್.
ಅಯ್ಯೋ ಛೇ, ಏನ್ರಿ ನೀವು ಹೇಳಿ. ಅಯ್ಯೋ ಬಿಡ್ರಿ.
ನೋಡ್ದ್ಯಾ, ಮಾತಾಡ್ಸಿದ್ರೆ ಮಡಿ ಅಂತ್ಯ, ಮುಟ್ಟಿದ್ರೆ ಮೈಲಿಗೆ ಅಂತ್ಯ. ಮದ್ವೆ ಆಗಿದ್ರು ನಾನು ಬ್ರಹ್ಮಚಾರಿನೇ, ಅದೇ ಯೋಚನೆ ಹೀಗಾಗಿದ್ದು.
ಇಲ್ಲ ರೀ, ಇನ್ಮೇಲೆ ಹಾಗೆಲ್ಲ ಮಾಡಲ್ಲ. ಜಾಸ್ತಿ ಪೆಟ್ಟಾಗಿದ್ಯಾ? ಸರಿಯಾಗಿ ಟ್ರೀಟ್ಮೆಂಟ್ ತಗೊಂಡ್ರು ಅಥವಾ ನರ್ಸಿಂಗ್ ಹೋಮ್ ಹೋಗೋಣ್ವೋ?
ಆ ಆ ಬೇಡ ಬೇಡ, ನನ್ನ ಮನೆನೇ ನರ್ಸಿಂಗ್ ಹೋಮ್, ನಾನು ಇಲ್ಲೇ ಇರ್ತೀನಿ.
ಹೋಗ್ಲಿ, ಡಾಕ್ಟರ್ನೇ ಇಲ್ಲಿ ಕರ್ಸ್ಲಾ?
ಆ ಏನು ಬೇಡ, ನನಗೆ ಡಾಕ್ಟ್ರು ನರ್ಸು ಎಲ್ಲ ನೀನೆ.
ಅಯ್ಯೋ ರೀ. ಹ್ಮ್ ಹ್ಮ್
ಹ್ಮ್ ಆ.